Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ ಕಿ ಜೈ ಅಂತ ಬಾಬಾರವರ ಒಂದು ಪಾದಕ್ಕೆ ನಮಸ್ಕಾರ ಮಾಡುತ್ತಾ, ಬಾಬಾರವರ ಪವಾಡಗಳು, ಆ ತಂದೆಯ ಮಂತ್ರಗಳು ನಮಗೆ ನಿಂತ ಜಾಗದಲ್ಲೇ ಒಂದು ಕಷ್ಟಕ್ಕೆ ಪರಿಹಾರ ಸಿಗುವ ಈ ಪವಾಡಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಸುಮಾರು ಜನಕ್ಕೆ ಬಾಬಾರವರ ಒಂದು ಅವರು ಶಿರಡಿಯಲ್ಲಿ ಇದ್ದಾಗ ಶಿರಡಿಯಲ್ಲಿ ಎಷ್ಟೋ ಪವಾಡಗಳು ನಡೆದಿದೆ. ಆ ಪವಾಡಗಳಲ್ಲಿ ಒಂದನ್ನು ಈಗ ತೆಗೆದುಕೊಳ್ಳೋಣ ಸ್ನೇಹಿತರೆ. ಸುಮಾರು ಜನಕ್ಕೆ ಈ ಪವಾಡಗಳ ಬಗ್ಗೆ ಅರ್ಥ ಆದಾಗ ನಾವು ಬಾಬಾರವರ ಒಂದು ಎಷ್ಟು ಅಪಾರವಾದ ನಮ್ಮ ಮೇಲೆ ಆ ಬ ಒಂದು ಬಾಬಾರವರಿಗೆ ಒಂದು ಪ್ರೀತಿ ಇದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಬಾಬಾ ಯಾವಾಗಲೂ ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ಈ ಹತ್ತು ಮನೆ ಹತ್ರ ಹೋಗಿ ಆ ಬಾಬಾ ಭಿಕ್ಷೆ ಬೇಡ್ಕೊಂಡು ಬಂದು ಪಕ್ಷಿ, ಪ್ರಾಣಿ, ನಾಯಿಗಳಿಗೆ ಹಾಕ್ತಾಯಿದ್ರು. ಪ್ರತಿನಿತ್ಯ ಆ ಶಿರಡಿಯಲ್ಲೆಲ್ಲ ದೀಪಗಳನ್ನ ಬೆಳಗುತ್ತಾ ಇದ್ರು ಸ್ನೇಹಿತರೆ. ಅವರು ಯಾವಾಗಲೂ ಎಣ್ಣೆನ ಕೂಡ ಭಿಕ್ಷೆ ಬೇಡ್ಕೊಂಡು ಬಂದು, ಒಂದು ದಿನ ಅವ್ರಿಗೆ ಎಣ್ಣೆ ಸಿಗಲಿಲ್ಲ. ಆಗ ಅದಕ್ಕೆಲ್ಲ ನೀರು ತುಂಬಿಸಿ ದೀಪ ಹಚ್ತಾ ಇದ್ರಂತೆ. ಆ ಬಾಬಾ ಎರಡು ಜಾಗದಲ್ಲೇ ಒಂದೇ ಸಮಯಕ್ಕೆ ಇರ್ತಾಯಿದ್ರು. ಆಗ ಒಂದು ದಿನ ಇದ್ದಕ್ಕಿದ್ದಂಗೆ ಶಿರಡಿಯಲ್ಲಿ ತಾಯಿ ಒಬ್ಬ ಮಗಳು ಇಬ್ಬರು ಇರ್ತಾರೆ. ಕಡು ಬಡತನ ಸ್ನೇಹಿತರೆ, ಅವ್ರಿಗೆ ತಿನ್ನೋದಕ್ಕೂ ಕೂಡ ಒಂದು ಹೊತ್ತು ತಿನ್ನೋದಕ್ಕೂ ಕೂಡ ಊಟ ಇರಲಿಲ್ಲ. ಬಹಳ ಕಷ್ಟಪಡ್ತಾಯಿದ್ರು. ಅವರ ತಾಯಿ ಅವ್ರ ಮನೆ ಇವ್ರ ಮನೆಯಲ್ಲಿ ಕೆಲಸ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಕೂಲಿ ನಾಲಿ ಮಾಡಿ ಮಗಳನ್ನ ಸಾಕ್ತಾಯಿದ್ಲು. ಮಗಳಿಗೆ ಒಂದೇ ಒಂದು ಜೊತೆ ಬಟ್ಟೆ ಕೂಡ ತಗೊಡೋದಕ್ಕೆ ಆ ತಾಯಿಗೆ ಶಕ್ತಿ ಇರಲಿಲ್ಲ. ಯಾವಾಗಲೂ ತುಂಬ ನೋವು ಪಡ್ತಾಯಿದ್ಲು. ನಾನೊಬ್ಬಳು ಎಷ್ಟು ಕಷ್ಟಪಟ್ಟು ಅಂದರೆ ಆ ತಾಯಿಗೆ ಅನಾರೋಗ್ಯ ಕೂಡ ಇತ್ತು. ಅನಾರೋಗ್ಯದ ಜೊತೆ ಆ ತಾಯಿ ಜೀವನ ಕಳೀತಾ ಇದ್ಲು. ನಾನು ಈ ಥರ ಏನಾದರೂ ಒಂದು ಕಾಯಿಲೆ ಬಿದ್ದಿದ್ದೀನಿ, ಈ ಮಗುಗೆ ಏನಾದರೂ ಪಾಪ ಯಾರು ನೋಡ್ಕೊಳ್ಳೋರಿಲ್ಲ, ನಾನು ಹೋಗ್ಬಿಟ್ರೆ ನನ್ನ ಜೀವನ ಅಂತೂ ಮುಗಿದೋಯ್ತು, ಈಗ ನನ್ನ ಮಗಳಿಗೆ ಯಾರು ನೋಡ್ತಾರೆ ಅಂತಂದ್ಬಿಟ್ಟು ಬಹಳ ನೋವು ಪಟ್ಕೊಂಡಿರ್ತಾ ಇದ್ಲು ಸ್ನೇಹಿತರೆ. ಆ ಆ ತಾಯಿಗೆ ಒಂದು ದೇವ್ರಿಗೆ ನಾವು ಯಾವಾಗಲೂ ಪೂಜೆ ಮಾಡಬೇಕು, ಈ ಮಂತ್ರಗಳು ಜಪ ಮಾಡಬೇಕು, ಆ ಥರ ಎಲ್ಲ ಏನೂ ಆಲೋಚನೆ ಇರಲಿಲ್ಲ. ಆದರೆ ಶಿರಡಿಯಲ್ಲೇ ಇದ್ದಿದ್ದರಿಂದ ಬಾಬಾಳ ಪರಮ ಭಕ್ತೆ ಅಂತ ಹೇಳ್ಬಹುದು ಆ ತಾಯಿ. ಯಾವಾಗಲೂ ಆ ಕೇಳಿಕೊಂಡು ಅಂದರೆ ಕೆಲಸ ಮಾಡ್ಕೊಂಡು ಬಂದು ಆ ತಿನ್ನುವಾಗಲೂ ಕೂಡ ಆ ತಾಯಿ ಸ್ವಲ್ಪ ಈ ಪಕ್ಷಿ ಪ್ರಾಣಿಗಳಿಗೆ ಬಾಬಾ ಹಾಕ್ತಾ ಇದ್ದಿದ್ದನ್ನು ಆ ತಾಯಿ ಕೂಡ ಯಾವಾಗಲೂ ನೋಡ್ತಾ ಇದ್ಲಂತೆ. ಒಂದಿನ ಕೇಳಿದ್ಲಂತೆ, ಬಾಬಾ ಯಾಕೆ ಬಾಬಾ ಈ ನೀವು ತ ಅವರು ಇವ್ರ ಹತ್ರನೇ ಈಸ್ಕೊಂಡು ಬರ್ತೀರಾ, ನೀವು ತಿನ್ನೋದು ಬಿಟ್ಬಿಟ್ಟು ಇವುಗಳಿಗೆ ಹಾಕ್ತಾ ಇದ್ದೀರಾ ಅಂತಂದ್ಬಿಟ್ಟು. ಆಗ ಬಾಬಾ ಹೇಳಿದ್ರಂತೆ, ಮಗು ನೋಡು, ನಮಗೆ ಬಾಯಿ ಇದೆ, ಕಣ್ಣಿದೆ, ಕೈ ಕಾಲಿದೆ, ಎಲ್ಲ ಇದೆ. ನಾವು ಕೇಳೋದಕ್ಕೂ ಕೂಡ ನಮ್ಮ ಮನಸ್ಸಿನ ಮಾತನ್ನು ಹೇಳ್ಕೊಳ್ಳೋದಕ್ಕೆ ಒಂದು ಸ್ವಾತಂತ್ರ್ಯ ಇದೆ. ಆದರೆ ಪಕ್ಷಿ ಪ್ರಾಣಿಗಳಿಗೆ ಏನೇ ನೋವಾದರೂ ಎಷ್ಟೇ ಕಷ್ಟಪಟ್ಟರೂ ಅದು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದರ ಭಾಷೆ ನಮ್ಗೆ ಅರ್ಥ ಆಗೋದೇ ಇಲ್ಲ. ಯಾವಾಗಲೂ ಅವು ಹೇಳ್ಕೊಳ್ಳೋದಕ್ಕೆ ಪಾಪ ಪ್ರಯತ್ನ ಪಡ್ತವೆ, ಆದರೆ ನಾವು ಅರ್ಥ ಮಾಡಿಕೊಳ್ಳೋ ಒಂದು ಸ್ಥಿತಿಯಲ್ಲಿ ಇಲ್ಲ. ಹೌದು ಅಲ್ವಾ ಸ್ನೇಹಿತರೆ? ನಾವು ಈ ರೀತಿ ಬದುಕ್ತಾ ಇರ್ತೀವಿ. ಪಕ್ಷಿ ಪ್ರಾಣಿಗಳ ಭಾಷೆ ನಮ್ಗೆ ಅರ್ಥ ಆಗೋದಿಲ್ಲ, ನಾವು ಅದನ್ನು ಅಷ್ಟೊಂದು ಸೀರಿಯಸ್ ಆಗು ಕೂಡ ತಗೊಳ್ಳೋದಿಲ್ಲ. ಈ ರೀತಿ ಆ ತಾಯಿ ಕೇಳಿ ಆಮೇಲೆ ನಾನು ಕೂಡ ಇನ್ನು ಮುಂದೆ ಪಕ್ಷಿ ಪ್ರಾಣಿಗಳಿಗೆ ನಾನು ತಿನ್ನೋ ಊಟದಲ್ಲೇ ಅದಕ್ಕೂ ಕೂಡ ಕೊಡ್ತಾ ಬರ್ತೀನಿ ಅಂತಂದ್ಬಿಟ್ಟು ಆ ತಾಯಿ ಯಾವಾಗಲೂ ಆ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಸ್ವಲ್ಪ ಸ್ವಲ್ಪ ಊಟ ಹಾಕ್ತಾ ಆ ತಾಯಿ ತಿಂದ್ಕೊಂಡು ಬರ್ತಾಯಿದ್ಲು. ಇದ್ದಕ್ಕಿದ್ದಂಗೆ ಒಂದು ದಿನ ಜಾಸ್ತಿ ಆ ತಾಯಿಗೆ ಅನಾರೋಗ್ಯ ಇನ್ನೂ ಜಾಸ್ತಿ ಹದಗೆಟ್ಟೋಯ್ತು ಆ ಯಮ್ಮನ ಮ ಒಂದು ಸ್ಥಿತಿ. ಆಗ ಆ ತಾಯಿ ಬೇಡ್ಕೊಳ್ತಾಳಂತೆ ಸ್ನೇಹಿತರೆ, ಬಾಬಾ ನಾನು ಹೋಗ್ಬಿಟ್ರೆ ನನ್ನ ಮಗಳಿಗೆ ಯಾರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ, ಮಗು ಅನಾಥೆ ಆಗಿಬಿಡುತ್ತೆ, ನಾನು ನನ್ನ ಮಗುನ ಬಿಟ್ಟು ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತಂದ್ಬಿಟ್ಟು. ಆಗ ಬಾಬಾ ಒಂದು ಲೋಟ ನೀರು ತಗೊಂಡು ಬಾ ಮಗು ಅಂತ ಹೇಳಿದ್ರು. ಅಂದರೆ ಅವ್ರ ಮಗಳಿಗೆ ಒಂದು ಲೋಟ ನೀರು ತಗೊಂಡು ಬಂದು ಬಾಬಾರ ಮುಂದೆ ಇಟ್ಲು ಸ್ನೇಹಿತರೆ. ಇಟ್ಟಾಗ ಬಾಬಾ ಅದಕ್ಕೇನೂ ಹಾಕಲಿಲ್ಲ, ಏನೂ ಮಾಡಲಿಲ್ಲ. ಸುಮ್ಮನೆ ಹಾಗೇ ಕಣ್ಣು ಮುಚ್ಕೊಂಡು ಆ ಆ ಲೋಟವನ್ನು ಕೈಯಲ್ಲಿಟ್ಕೊಂಡು ಸ್ವಲ್ಪ ಹೊತ್ತು ಒಂದು ದೇವರ ಧ್ಯಾನ ಅಂತ ಹೇಳ್ಬಹುದು, ಅದನ್ನು ಮಾಡ್ಕೊಳ್ತಾ ಆ ತಾಯಿಗೆ ಕೊಟ್ರಂತೆ, ಕುಡಿ ಮಗು ಅಂತಂದ್ಬಿಟ್ಟು. ಆ ಕೊಟ್ಟು ಕುಡಿದ ಮೇಲೆ ಸ್ವಲ್ಪ ಹೊತ್ತಿಗೆಲ್ಲ ಅಮ್ಮ ಆರಾಮಾಗ್ಬಿಟ್ರು. ಆಗ ಬಾಬಾ ಈ ಮಂತ್ರವನ್ನು ನೀನು ಹೇಳ್ಕೊ ಮಗು ಯಾವಾಗಲೂ ಅಂತ. ಆ ಮಂತ್ರ ಬಂದು ಹೀಗಿದೆ: ಓಂ ಲಂ ಶ್ರೀ ಸಾಯಿ ಸರ್ವಾಭೀಷ್ಟ ಫಲಪ್ರದಾಯ ನಮಃ. ಓಂ ಲಂ ಶ್ರೀ ಸಾಯಿ ಸರ್ವಾಭೀಷ್ಟ ಫಲಪ್ರದಾಯ ನಮಃ. ಇದನ್ನ ಪ್ರತಿನಿತ್ಯ ಮಗು, ನಿನಗೆ ಏನೇ ಕಷ್ಟ ನಷ್ಟಗಳು ಬಂದರೂ ಜೀವನದಲ್ಲಿ ಯಾರೂ ಇಲ್ಲ ಅಂತ ಕೊರಗಬೇಡ, ಇದನ್ನು ನೀನು ಪ್ರತಿನಿತ್ಯ ಪಠಣೆ ಮಾಡು ಮಗು. ಮಗುಗೂ ನಿಂಗೂ ಇಬ್ರಿಗೂ ತುಂಬ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಹೇಳಿದ್ರಂತೆ. ಆ ತಾಯಿ ಕಣ್ಣು ಮುಚ್ಕೊಂಡು ಆ ಮಂತ್ರನ ಪಠಣೆ ಮಾಡ್ತಾಯಿದ್ರೆ ಬಾಬಾ ಅಲ್ಲಿಂದ ಒಂದೇ ಒಂದು ಸೆಕೆಂಡಲ್ಲೂ ಕೂಡ ಆ ತಾಯಿ ಕಣ್ಣು ಮುಚ್ಚಿ ನೋಡೋ ಅಷ್ಟರಲ್ಲೇ ಮಾಯ ಆಗಿಬಿಟ್ರು. ಆಗ ಪ್ರತಿನಿತ್ಯ ಬಾಬಾ ತಿಳಿಸ್ಕೊಟ್ಟಿದ್ದು ಇದನ್ನ ನಾನು ಕೂಡ ಹೇಳ್ಕೊಳ್ತೀನಿ ಅಂತಂದ್ಬಿಟ್ಟು ಆ ತಾಯಿ ಇದನ್ನ ಯಾವಾಗಲೂ ಸ್ನೇಹಿತರೆ ಒಂದು ಮಂತ್ರದ ರೂಪದಲ್ಲೇ ಹೇಳ್ಕೊಳ್ತಾ ಇದ್ಲಂತೆ. ಆ ತಾಯಿಗೆ ಅಷ್ಟು ಅನಾರೋಗ್ಯ ಇದ್ದಿದ್ದು ಈಗ ಆರೋಗ್ಯವಾಗಿದ್ದಾಳೆ. ಒಂದು ಹೊತ್ತಿಗೂ ಕೂಡ ತಿನ್ನೋದಕ್ಕೆ ಅವ್ರಿಗೆ ಇರಲಿಲ್ಲ. ಬೇರೆ ಮನೆಯಲ್ಲಿ ಆ ತಾಯಿ ಕೆಲಸ ಮಾಡಿ ಮಗುಗೂ ನೋಡಿಕೊಂಡು ಆಯಮ್ಮನಿಗೂ ನೋಡ್ಕೊಳ್ತಾ ಇದ್ದಿದ್ದು. ಸ್ವಲ್ಪ ಸ್ವಲ್ಪನೇ ಅವರ ಸ್ಥಿತಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗ್ತಾ ಬರ್ತಾ ಇತ್ತಂತೆ. ಆ ಬದಲಾವಣೆ ಆಗ್ತಾ ಆಗ್ತಾ ಶಿರಡಿಯಲ್ಲಿ ಎಲ್ರಿಗೂ ಇಷ್ಟ ಬಡವರು ಯಾರಿದ್ರೋ ಅವ್ರಿಗೆಲ್ಲ ತಾಯಿ ದಾನ ಧರ್ಮ ಮಾಡುವಷ್ಟು ಬೆಳೀತಾ ಬಂದ್ಲಂತೆ. ಹಾಗೂ ಕೂಡ ಸ್ನೇಹಿತರೆ, ಆ ತಾಯಿಗೆ ಎಲ್ಲೂ ಒಂದು ಸ್ವಲ್ಪನೂ ದುರಹಂಕಾರ ಅನ್ನೋದು ಬರಲಿಲ್ಲ, ಮೈಗೂಡಿಸ್ಕೊಂಡಿಲ್ವಂತೆ. ಪ್ರತಿನಿತ್ಯ ಯಾವಾಗಲೂ ಆ ತಾಯಿ ತಿನ್ನುವ ಊಟದಲ್ಲಿ ಪಕ್ಷಿ ಪ್ರಾಣಿಗಳಿಗೆ ಕೊಡುತ್ತಾ ಈ ಮಂತ್ರಗಳನ್ನು ಹೇಳ್ಕೊಳ್ತಾ, ಈ ಮಂತ್ರ ತಿಳಿಸ್ಕೊಟ್ಟಿದ್ದು ಸದಾ ಬಾಬಾರವರೇ ಆಗಿರೋದ್ರಿಂದ ಇದನ್ನು ಪ್ರತಿನಿತ್ಯ ಆ ತಾಯಿ ಒಂದು ಸ್ವಲ್ಪ ಸಮಯನಾದರೂ ಮಾಡಿಕೊಂಡು ಭಕ್ತಿಯಿಂದ ಹೇಳ್ಕೊಳ್ತಾ ಹೋಗ್ತಾ ಇದ್ಲು. ಎಲ್ರಿಗೂ ದಾನ ಧರ್ಮ ಮಾಡಿ ತಾಯಿ ಮಗು ಇಬ್ಬರೂ ಅವರ ಜೀವನದಲ್ಲಿ ತುಂಬ ಚೆನ್ನಾಗಿ ಇರ್ತಾ ಇದ್ರಂತೆ. ಅದಕ್ಕೆ ಯಾವಾಗಲೂ ನಾವು ಕೂಡ ಮನುಷ್ಯರಾಗಿರೋದ್ರಿಂದ ಸದಾ ನಮಗೆ ಕಷ್ಟಗಳು ಅನ್ನೋದು ಬರ್ತಾನೇ ಇರುತ್ತೆ. ನಾವು ಮನಸ್ಸಿಗೆ ಒಂದು ಕಷ್ಟ ಮಾಡ್ಕೊಳ್ದೆ, ಜೀವನ ಇಷ್ಟೇ ಅಂದ್ಕೊಳ್ದೆ ನಂಬಿಕೆಯಿಂದ ಬಾಬಾರವರ ಈ ಭಕ್ತಿಯಿಂದ ಮಂತ್ರನ ಹೇಳ್ಕೊಳ್ಳೋಣ. ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ನಾವು ಕೂಡ ದೂರ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ ಮಂತ್ರ ನೀವು ಕೂಡ ಹೇಳ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.